ಓಂ ಶಾಂತಿ. ದಿನಾಂಕ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಜ್ಞಾನದ ಖಡ್ಗದಲ್ಲಿ ಯೋಗದ ಅರಿತ ಬೇಕು, ಆಗಲೇ ವಿಜಯವಾಗುತ್ತದೆ. ಜ್ಞಾನದಲ್ಲಿ ಯೋಗದ ಅರಿತವಿದ್ದರೆ ಖಂಡಿತ ಅದರ ಪ್ರಭಾವ ಬೀರುತ್ತದೆ. ಜ್ಞಾನದ ಖಡ್ಗದಲ್ಲಿ ಯೋಗದ ಅರಿತ ಬೇಕು, ಆಗಲೇ ವಿಜಯವಾಗುತ್ತದೆ. ಜ್ಞಾನದಲ್ಲಿ ಯೋಗದ ಅರಿತವಿದ್ದರೆ ಖಂಡಿತ ಅದರ ಪ್ರಭಾವ ಬೀರುತ್ತದೆ. ಪ್ರಶ್ನೆ: ನೀವು ಖುದಾ ಅಂದರೆ ಭಗವಂತನ ಸಂದೇಶವಾಹಕರಾಗಿದ್ದೀರಿ. ಇಡೀ ಜಗತ್ತಿಗೆ ನೀವು ಯಾವ ಸಂದೇಶವನ್ನು ಕೊಡಬೇಕು? ನೀವು ಖುದಾ ಅಂದರೆ ಭಗವಂತನ ಸಂದೇಶವಾಹಕರಾಗಿದ್ದೀರಿ. ಇಡೀ ಜಗತ್ತಿಗೆ ನೀವು ಯಾವ ಸಂದೇಶವನ್ನು ಕೊಡಬೇಕು? ಉತ್ತರ: ಇಡೀ ಜಗತ್ತಿಗೆ ಸಂದೇಶ ಕೊಡಿ. ಖುದಾ ಭಗವಂತ ಹೇಳಿದ್ದಾರೆ, ನೀವೆಲ್ಲರೂ ತನ್ನನ್ನು ಆತ್ಮನೆಂದು ತಿಳಿಯಿರಿ, ದೇಹಾಭಿಮಾನವನ್ನು ಬಿಡಿ, ಒಬ್ಬ ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ತಲೆಯ ಮೇಲಿಂದ ಪಾಪದ ಹೊರೆ ಇಳಿಯುತ್ತದೆ. ಒಬ್ಬ ತಂದೆಯ ನೆನಪಿನಿಂದ ನೀವು ಪಾವನರಾಗುತ್ತೀರಿ. ಅಂತರ್ಮುಖಿ ಮಕ್ಕಳೇ, ಎಲ್ಲರಿಗೂ ಆ ರೀತಿ ಸಂದೇಶ ಕೊಡಲು ಸಾಧ್ಯವಿದೆ.
ಓಂ ಶಾಂತಿ. ತಂದೆಯು ತಿಳಿಸಿದ್ದಾರೆ, ಯಾವುದೇ ಮನುಷ್ಯ ಮಾತ್ರರು ದೈವಿ ಗುಣದವರಾಗಿರಲಿ ಅಥವಾ ಆಸುರಿ ಗುಣದವರಾಗಿರಲಿ ಅವರಿಗೆ ಭಗವಂತ ಎನ್ನಲು ಸಾಧ್ಯವಿಲ್ಲ. ಇದಂತೂ ಮಕ್ಕಳಿಗೆ ತಿಳಿದಿದೆ. ಸತ್ಯುಗದಲ್ಲಿ ದೈವಿ ಗುಣದವರಿರುತ್ತಾರೆ, ಕಲಿಯುಗದಲ್ಲಿ ಆಸುರಿ ಗುಣದವರಿರುತ್ತಾರೆ. ಆದ್ದರಿಂದ ದೈವಿ ಗುಣವುಳ್ಳವರೋ ಅಥವಾ ಆಸುರಿ ಗುಣವುಳ್ಳವರೋ, ಸತ್ಯಯುಗಿಯೋ ಅಥವಾ ಕಲಿಯುಗಿಯೋ ಎಂಬ ಬರವಣಿಗೆಯನ್ನು ಬಾಬಾರವರು ಬರೆಸಿದ್ದರು. ಮನುಷ್ಯರಿಗೆ ಈ ವಿಚಾರಗಳು ಬಹಳ ಶ್ರಮದಿಂದ ತಿಳುವಳಿಕೆಗೆ ಬರುತ್ತದೆ. ನೀವು ಏಣಿಯ ಚಿತ್ರದ ಮೇಲೆ ಬಹಳ ಒಳ್ಳೆಯ ರೀತಿಯಿಂದ ತಿಳಿಸಲು ಸಾಧ್ಯವಿದೆ. ನಿಮ್ಮ ಜ್ಞಾನದ ಬಾಣ ಬಹಳ ಚೆನ್ನಾಗಿದೆ, ಆದರೆ ಅದರಲ್ಲಿ ಹರಿತ ಬೇಕು. ಹೇಗೆ ಕತ್ತಿಯಲ್ಲಿಯೂ ಹರಿತ ಇರುತ್ತದೆ. ಕೆಲವೊಂದು ಬಹಳ ತೀಕ್ಷ್ಣ ಹರಿತವುಳ್ಳದ್ದಾಗಿರುತ್ತದೆ. ಹೇಗೆ ಗುರು ಗೋವಿಂದ್ ಸಿಂಗ್ನ ಖಡ್ಗ ವಿದೇಶಕ್ಕೆ ಹೋಯಿತು. ಆ ಖಡ್ಗವನ್ನು ತೆಗೆದುಕೊಂಡು ಪರಿಕ್ರಮಣ ಹಾಕುತ್ತಾರೆ, ಬಹಳ ಸ್ವಚ್ಛವಾಗಿಡುತ್ತಾರೆ. ಕೆಲವು ಎರಡು ರೂಪಾಯಿಯ ಕತ್ತಿಯೂ ಇರುತ್ತದೆ, ಅದರಲ್ಲಿಯೂ ಹರಿತ ಇರುತ್ತದೆ. ಅದು ಬಹಳ ತೀಕ್ಷ್ಣವಾಗಿರುತ್ತದೆ, ಅದಕ್ಕೆ ಬಹಳ ಬೆಲೆ ಇರುತ್ತದೆ. ಮಕ್ಕಳಲ್ಲಿಯೂ ಅದೇ ರೀತಿ ಇದೆ. ಕೆಲವರಲ್ಲಿ ಜ್ಞಾನ ಬಹಳ ಇದೆ, ಯೋಗದ ಹರಿತ ಕಡಿಮೆ ಇದೆ. ಯಾವ ಬಂಧನದ ಸಹೋದರಿಯರಿದ್ದಾರೆ, ಬಡವರಾಗಿದ್ದಾರೆ, ಅವರು ಶಿವಬಾಬಾರವರನ್ನು ಬಹಳ ನೆನಪು ಮಾಡುತ್ತಾರೆ. ಅವರಲ್ಲಿ ಜ್ಞಾನ ಕಡಿಮೆ ಇದೆ, ಯೋಗದ ಹರಿತ ಬಹಳ ಇದೆ. ಅವರು ತಮೋಪ್ರಧಾನರಿಂದ ಸತೋಪ್ರಧಾನರಾಗುತ್ತಿದ್ದಾರೆ.
ಯಾವ ರೀತಿ ಒಬ್ಬ ಅರ್ಜುನ ಏಕಲವ್ಯನ ಉದಾಹರಣೆಯನ್ನು ತೋರಿಸುತ್ತಾರೆ. ಅರ್ಜುನನಿಗಿಂತಲೂ ಬಾಣ ಹೊಡೆಯುವುದರಲ್ಲಿ ಏಕಲವ್ಯ ತೀಕ್ಷ್ಣವಾಗಿ ಹೋದರು. ಅರ್ಜುನ ಅಂದರೆ ಯಾರು ಮನೆಯಲ್ಲಿರುತ್ತಾರೆ, ಪ್ರತಿನಿತ್ಯ ಕೇಳುತ್ತಾರೆ. ಅವರಿಗಿಂತ ಹೊರಗಿರುವವರು ತೀಕ್ಷ್ಣವಾಗಿ ಹೋಗುತ್ತಾರೆ. ಯಾರಲ್ಲಿ ಜ್ಞಾನದ ಹರಿತ ಇದೆಯೋ ಅವರ ಮುಂದೆ ಅವರು ತಲೆಬಾಗುತ್ತಾರೆ. ಲೀಲೆ ಎಂದು ಹೇಳಬೇಕು. ಕೆಲವರು ಅನುತ್ತೀರ್ಣರಾಗುತ್ತಾರೆ ಅಥವಾ ದಿವಾಳಿ ಹೊಂದುತ್ತಾರೆಂದರೆ ಅದೃಷ್ಟದ ಮೇಲೆ ಕೈಯಿಟ್ಟುಕೊಳ್ಳುತ್ತಾರೆ. ಜ್ಞಾನದ ಜೊತೆಗೆ ಯೋಗದ ಹರಿತವೂ ಖಂಡಿತ ಬೇಕು. ಯೋಗ ಇಲ್ಲವೆಂದರೆ ಕೊಕ್ಕರೆಯ ಜ್ಞಾನಿ. ಮಕ್ಕಳು ಸಹ ಅನುಭವ ಮಾಡುತ್ತಾರೆ. ಕೆಲವರದ್ದು ಪತಿಯಲ್ಲಿ, ಕೆಲವರದ್ದು ಮತ್ಯಾರಲ್ಲೋ ಪ್ರೀತಿ ಇರುತ್ತದೆ. ಜ್ಞಾನದಲ್ಲಿ ಬಹಳ ತೀಕ್ಷ್ಣವಾಗಿರುತ್ತಾರೆ, ಆದರೆ ಒಳಗಡೆ ತೊಂದರೆ ಇರುತ್ತದೆ. ಇಲ್ಲಂತೂ ಸಂಪೂರ್ಣ ಸಾಧಾರಣವಾಗಿರಬೇಕು. ಎಲ್ಲವನ್ನು ನೋಡುತ್ತಿದ್ದರೂ ನೋಡುತ್ತಲೇ ಇಲ್ಲ ಎಂಬಂತೆ. ಒಬ್ಬ ತಂದೆಯೊಂದಿಗೆ ಪ್ರೀತಿ ಇದೆ. ಆದ್ದರಿಂದ ತಾನೇ ಕೈ ಕೆಲಸ ಮಾಡಲಿ, ಬುದ್ಧಿ ನೆನಪು ಮಾಡಲಿ ಎಂದು ಗಾಯನ ಮಾಡಲಾಗುತ್ತದೆ. ಆಫೀಸ್ ಇತ್ಯಾದಿಯಲ್ಲಿ ಕೆಲಸ ಮಾಡುತ್ತಿದ್ದರೂ ಬುದ್ಧಿಯಲ್ಲಿ ನೆನಪಿರಲಿ, ನಾನು ಆತ್ಮನಾಗಿದ್ದೇನೆ. ಬಾಬಾರವರು ಆದೇಶ ಮಾಡಿದ್ದಾರೆ, ನನ್ನನ್ನು ನೆನಪು ಮಾಡುತ್ತೀರಿ. ಭಕ್ತಿ ಮಾರ್ಗದಲ್ಲಿಯೂ ಕೆಲಸ ಕಾರ್ಯ ಮಾಡುತ್ತಾ ಯಾವುದಾದರೊಂದು ಇಷ್ಟ ದೇವತೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಅದಂತೂ ಕಲ್ಲಿನ ಪ್ರತಿಮೆಯಾಗಿದೆ, ಅದರಲ್ಲಿ ಆತ್ಮವಂತೂ ಇಲ್ಲ. ಲಕ್ಷ್ಮೀನಾರಾಯಣರದ್ದು ಪೂಜೆ ಮಾಡಲಾಗುತ್ತದೆ, ಅದು ಸಹ ಕಲ್ಲಿನ ಮೂರ್ತಿಯಾಗಿದೆ ಅಲ್ಲವೇ? ಇವರ ಆತ್ಮ ಎಲ್ಲಿದೆ ಎಂದು ಕೇಳಿ. ಖಂಡಿತ ಯಾವುದೋ ನಾಮರೂಪದಲ್ಲಿದ್ದಾರೆ ಎಂದು ನೀವೀಗ ತಿಳಿಯುತ್ತೀರಿ. ಈಗ ನೀವು ಪುನಃ ಯೋಗ ಬಲದಿಂದ ಪಾವನ ದೇವತೆ ಆಗುತ್ತಿದ್ದೀರಿ. ಗುರಿ ಉದ್ದೇಶವೂ ಇದೆ. ಮತ್ತೊಂದು ವಿಚಾರ ತಂದೆ ತಿಳಿಸುತ್ತಾರೆ, ಜ್ಞಾನಸಾಗರ ಮತ್ತು ಜ್ಞಾನಗಂಗೆಯರು ಈ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಇರುತ್ತಾರೆ. ಒಂದೇ ಸಮಯದಲ್ಲಿರುತ್ತಾರಷ್ಟೇ. ಜ್ಞಾನಸಾಗರ ಬರುವುದೇ ಕಲ್ಪದ ಈ ಪುರುಷೋತ್ತಮ ಸಂಗಮಯುಗದಲ್ಲಿ. ಜ್ಞಾನಸಾಗರ ನಿರಾಕಾರ ಪರಮಪಿತ ಪರಮಾತ್ಮ ಶಿವನಾಗಿದ್ದಾರೆ. ಅವರಿಗೆ ಖಂಡಿತ ಶರೀರ ಬೇಕು, ಯಾವುದರಿಂದ ಮಾತನಾಡಲು ಸಾಧ್ಯವಾಗುತ್ತದೆ. ಉಳಿದಂತೆ ನೀರಿನದ್ದಂತೂ ವಿಚಾರವೇ ಇಲ್ಲ. ಸಂಗಮಯುಗದಲ್ಲಿಯೇ ನಿಮಗೆ ಈ ಜ್ಞಾನ ಸಿಗುತ್ತಿದೆ. ಉಳಿದವರೆಲ್ಲರ ಬಳಿ ಭಕ್ತಿ ಇದೆ. ಭಕ್ತಿ ಮಾರ್ಗದವರು ಗಂಗೆಯ ನೀರನ್ನು ಸಹ ಪೂಜಿಸುತ್ತಿರುತ್ತಾರೆ. ಪತಿತ ಪಾವನನಂತೂ ಒಬ್ಬರೇ ತಂದೆಯಾಗಿದ್ದಾರೆ. ಅವರು ಬರುವುದೇ ಒಂದು ಬಾರಿ ಹಳೆಯ ಜಗತ್ತನ್ನು ಬದಲಾಯಿಸಬೇಕಿದ್ದಾಗ.
ಈಗ ಇದನ್ನು ಯಾರಿಗಾದರೂ ತಿಳಿಸುವುದರಲ್ಲಿ ಬುದ್ಧಿಯೂ ಬೇಕು. ಏಕಾಂತದಲ್ಲಿ ವಿಚಾರಸಾಗರ ಮಂಥನ ಮಾಡಬೇಕು. ಜ್ಞಾನಸಾಗರ ಪರಮಪಿತ ಪರಮಾತ್ಮ ಶಿವ ಒಬ್ಬರೇ ಆಗಿದ್ದಾರೆ ಎಂದು ಮನುಷ್ಯರು ಅರ್ಥ ಮಾಡಿಕೊಳ್ಳುವಂತೆ ಏನೆಂದು ಬರೆಯುವುದು? ಅವರು ಬಂದಾಗ ಅವರ ಮಕ್ಕಳು ಬ್ರಹ್ಮಕುಮಾರ ಕುಮಾರಿಯರಾಗುತ್ತಾರೆ. ಅವರು ಜ್ಞಾನವನ್ನು ಧಾರಣೆ ಮಾಡಿ ಜ್ಞಾನ ಗಂಗೆಯರಾಗುತ್ತಾರೆ. ಅನೇಕ ಜ್ಞಾನ ಗಂಗೆಯರಿದ್ದಾರೆ. ಅವರು ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ಅವರೇ ಸದ್ಗತಿಯನ್ನು ಮಾಡಲು ಸಾಧ್ಯ. ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಪಾವನರಾಗಲು ಸಾಧ್ಯವಿಲ್ಲ. ಜ್ಞಾನ ಇರುವುದೇ ಸಂಗಮದಲ್ಲಿ. ಇದನ್ನು ತಿಳಿಸುವುದಕ್ಕೆ ಯುಕ್ತಿ ಬೇಕು, ಬಹಳ ಅಂತರ್ಮುಖತೆ ಬೇಕು. ಶರೀರದ ಬಾನವನ್ನು ಬಿಟ್ಟು ತನ್ನನ್ನು ಆತ್ಮನೆಂದು ತಿಳಿಯಬೇಕು. ಈ ಸಮಯದಲ್ಲಿ ನಾವು ಪುರುಷಾರ್ಥಿಯಾಗಿದ್ದೇವೆ ಎಂದು ಹೇಳುತ್ತಾರೆ. ನೆನಪು ಮಾಡುತ್ತಾ ಮಾಡುತ್ತಾ ಯಾವಾಗ ಪಾಪ ಸಮಾಪ್ತಿಯಾಗುತ್ತದೆಯೋ ಆಗ ಯುದ್ಧ ಶುರುವಾಗುತ್ತದೆ. ಅಲ್ಲಿಯವರೆಗೆ ಎಲ್ಲರಿಗೂ ಸಂದೇಶ ಸಿಗಬೇಕು. ಸಂದೇಶ ಅಥವಾ ಮೆಸೇಜನ್ನಂತೂ ಶಿವಬಾಬಾರವರೇ ಕೊಡುತ್ತಾರೆ. ಖುದಾ ಅಂದರೆ ಪರಮಾತ್ಮನಿಗೆ ಸಂದೇಶವಾಹಕ ಎಂದು ಸಹ ಹೇಳುತ್ತಾರಲ್ಲವೇ? ನೀವು ಎಲ್ಲರಿಗೂ ಈ ಸಂದೇಶವನ್ನು ತಲುಪಿಸಿ, ತನ್ನನ್ನು ಆತ್ಮನೆಂದು ತಿಳಿದು ಪರಮಪಿತ ಪರಮಾತ್ಮನ ಜೊತೆ ಯೋಗ ಬೆಳೆಸಿ, ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ತುಂಡಾಗುತ್ತದೆ ಎಂದು ತಂದೆ ಪ್ರತಿಜ್ಞೆ ಮಾಡುತ್ತಾರೆ. ಇದನ್ನಂತೂ ತಂದೆ ಬ್ರಹ್ಮಾರವರ ಮುಖದಿಂದ ತಿಳಿಸುತ್ತಾರೆ. ನೀರಿನ ಗಂಗೆ ಏನೆಂದು ತಿಳಿಸುತ್ತದೆ? ಪಾರಲೌಕಿಕ ತಂದೆ ಅಪರಿಮಿತದ ಮಕ್ಕಳಿಗೆ ತಿಳಿಸುತ್ತಾರೆ, ನೀವು ಸತ್ಯುಗದಲ್ಲಿ ಎಷ್ಟೊಂದು ಸುಖಿ ಸಂಪತ್ತಿವಂತರಾಗಿದ್ದೀರಿ, ಈಗ ದುಃಖಿ ಕಂಗಾಲರಾಗಿದ್ದೀರಿ. ಇದು ಅಪರಿಮಿತದ ವಿಚಾರ ಆಗಿದೆ. ಉಳಿದಂತೆ ಈ ಚಿತ್ರ ಇತ್ಯಾದಿ ಎಲ್ಲ ಭಕ್ತಿ ಮಾರ್ಗದ್ದಾಗಿದೆ. ಈ ಭಕ್ತಿ ಮಾರ್ಗದ ಸಾಮಗ್ರಿಯೂ ಆಗಬೇಕಿದೆ. ಶಾಸ್ತ್ರವನ್ನು ಓದುವುದು, ಪೂಜೆ ಮಾಡುವುದು ಇದು ಭಕ್ತಿಯಲ್ಲವೇ? ನಾನೇನಾದರೂ ಶಾಸ್ತ್ರ ಇತ್ಯಾದಿಯನ್ನು ಓದಿಸುತ್ತೀನಾ? ನಾನಂತೂ ನೀವು ಪತಿತರನ್ನು ಪಾವನ ಮಾಡಲು ಜ್ಞಾನ ತಿಳಿಸುತ್ತೇನೆ. ತನ್ನನ್ನು ಆತ್ಮನೆಂದು ತಿಳಿಯಿರಿ. ಈಗ ಆತ್ಮ ಮತ್ತು ಶರೀರ ಎರಡೂ ಪತಿತ ಆಗಿದೆ. ಈಗ ತಂದೆಯನ್ನು ನೆನಪು ಮಾಡಿ, ಆಗ ನೀವು ಈ ದೇವತೆ ಆಗುತ್ತೀರಿ. ದೇಹದ ಎಲ್ಲ ಹಳೆಯ ಸಂಬಂಧಗಳಿಂದಲೂ ಮೋಹ ಅಳಿಸಿ ಹೋಗಲಿ. ತಾವು ಬಂದರೆ ನಾವು ಮತ್ಯಾರಿಂದಲೂ ಕೇಳುವುದಿಲ್ಲ, ನಿಮ್ಮೊಬ್ಬರ ಜೊತೆಯಲ್ಲಿಯೇ ಸರ್ವ ಸಂಬಂಧವನ್ನು ಜೋಡಿಸುತ್ತೇವೆ ಹಾಗೂ ಎಲ್ಲ ದೇಹಧಾರಿಗಳನ್ನು ಮರೆತು ಹೋಗುತ್ತೇವೆ ಎಂದು ಹಾಡುತ್ತಾರೆ ಸಹ.
ಈಗ ತಂದೆ ನಿಮಗೆ ನಿಮ್ಮ ಪ್ರತಿಜ್ಞೆಯ ನೆನಪು ತರಿಸುತ್ತಾರೆ. ತಂದೆ ಹೇಳುತ್ತಾರೆ, ನನ್ನ ಜೊತೆ ಯೋಗ ಬೆಳೆಸುವುದರಿಂದಲೇ ನಿಮ್ಮ ವಿಕರ್ಮ ವಿನಾಶವಾಗುತ್ತದೆ. ನೀವು ಹೊಸ ಜಗತ್ತಿನ ಮಾಲೀಕರಾಗುತ್ತೀರಿ. ಇದು ಗುರಿ ಉದ್ದೇಶ ಆಗಿದೆ. ರಾಜರುಗಳ ಜೊತೆ ಪ್ರಜೆಯನ್ನೂ ಖಂಡಿತ ಮಾಡಿಕೊಳ್ಳಬೇಕು. ರಾಜರುಗಳಿಗೆ ದಾಸದಾಸಿಯರೂ ಬೇಕು. ತಂದೆ ಎಲ್ಲ ವಿಚಾರಗಳನ್ನು ತಿಳಿಸುತ್ತಿರುತ್ತಾರೆ. ಚೆನ್ನಾಗಿ ಯೋಗದಲ್ಲಿರುವುದಿಲ್ಲ, ದೈವಿ ಗುಣವನ್ನು ಧಾರಣೆ ಮಾಡುವುದಿಲ್ಲವೆಂದರೆ ಶ್ರೇಷ್ಠ ಪದವಿಯನ್ನು ಹೇಗೆ ಪಡೆಯುವಿರಿ? ಮನೆಯಲ್ಲಿ ಯಾವುದಾದರೂ ಒಂದು ವಿಚಾರದ ಮೇಲೆ ಜಗಳ ಕಲಹ ಆಗುತ್ತಿರುತ್ತದಲ್ಲವೇ? ನಿಮ್ಮ ಮನೆಯಲ್ಲಿ ಕಲಹ ಇರುವುದರಿಂದ ಜ್ಞಾನ ತೆಗೆದುಕೊಳ್ಳುವುದಿಲ್ಲ ಎಂದು ತಂದೆ ಬರೆದುಕೊಡುತ್ತಾರೆ. ಪತಿ ಪತ್ನಿ ಇಬ್ಬರೂ ಸರಿಯಾಗಿ ನಡೆಯುತ್ತಾರಾ ಎಂದು ಬಾಬಾ ಪ್ರಶ್ನಿಸುತ್ತಾರೆ. ಚಲನೆ ಬಹಳ ಚೆನ್ನಾಗಿರಬೇಕು. ಕ್ರೋಧದ ಅಂಶವೂ ಇರದಿರಲಿ. ಈಗಂತೂ ಜಗತ್ತಿನಲ್ಲಿ ಎಷ್ಟೊಂದು ಗಲಾಟೆ ಮತ್ತು ಅಶಾಂತಿ ಇದೆ. ಜ್ಞಾನಯೋಗದಲ್ಲಿ ನೀವು ಬಹಳ ತೀಕ್ಷ್ಣವಾಗಿ ಹೋದರೆ ಅನ್ಯರೂ ಬಹಳ ನೆನಪು ಮಾಡಲು ತೊಡಗುತ್ತಾರೆ. ನಿಮ್ಮ ಅಭ್ಯಾಸವು ಚೆನ್ನಾಗಿ ಆಗುತ್ತದೆ ಮತ್ತು ಬುದ್ಧಿಯು ವಿಶಾಲವಾಗುತ್ತದೆ. ಬಾಬಾರವರಿಗೆ ಚಿಕ್ಕ ಚಿತ್ರ ಅಷ್ಟಾಗಿ ಇಷ್ಟ ಬರುವುದಿಲ್ಲ. ಎಲ್ಲವೂ ದೊಡ್ಡ ದೊಡ್ಡ ಚಿತ್ರವಾಗಿರಬೇಕು. ಹೊರಗೆ ಮುಖ್ಯ ಸ್ಥಾನಗಳಲ್ಲಿಡಿ. ಯಾವ ರೀತಿ ನಾಟಕದ ದೊಡ್ಡ ದೊಡ್ಡ ಚಿತ್ರವನ್ನಿಡುತ್ತಾರಲ್ಲವೇ? ಒಳ್ಳೊಳ್ಳೆಯ ಚಿತ್ರವನ್ನು ಮಾಡಿಸಿ ಅದು ಸ್ವಲ್ಪನೂ ಹಾಳಾಗದಂತಿರಲಿ. ಏಣಿಯ ಚಿತ್ರವನ್ನು ಬಹಳ ದೊಡ್ಡ ದೊಡ್ಡದನ್ನಾಗಿ ಮಾಡಿ ಆ ರೀತಿ ಜಾಗದಲ್ಲಿಡಿ, ಅದು ಎಲ್ಲರ ದೃಷ್ಟಿಗೆ ಬೀಳಲಿ. ಶೀಟ್ನ ಮೇಲೆಯೇ ಬಣ್ಣ ಇತ್ಯಾದಿ ಆ ರೀತಿ ಅಚ್ಚುಕಟ್ಟಾಗಿರಬೇಕು. ಅದು ಮಳೆ ಅಥವಾ ಬಿಸಿಲಿಗೆ ಹಾಳಾಗಬಾರದು. ಮುಖ್ಯ ಸ್ಥಾನಗಳಲ್ಲಿ ಎರಡು ಚಿತ್ರವನ್ನಿಡಿ. ಅಥವಾ ಎಲ್ಲಿಯಾದರೂ ಎಕ್ಸಿಬಿಷನ್ ಆಗುತ್ತದೆಂದರೆ ಮುಖ್ಯವಾಗಿ ಎರಡು ಮೂರು ಚಿತ್ರವನ್ನು ದೊಡ್ಡದಾಗಿ ಮಾಡಿದರಷ್ಟೇ ಸಾಕು. ವಾಸ್ತವದಲ್ಲಿ ಈ ಸೃಷ್ಟಿ ಚಿತ್ರವನ್ನು ಗೋಡೆಯಷ್ಟು ದೊಡ್ಡದಾಗಿ ಮಾಡಬೇಕು. ಭಲೆ ಎಂಟತ್ತು ಜನರು ಅದನ್ನು ಎತ್ತಿಡುವಂತಿರಲಿ. ಯಾರೇ ದೂರದಿಂದ ನೋಡಿದರೂ ಸಂಪೂರ್ಣ ಸ್ಪಷ್ಟವಾಗಿ ಗೊತ್ತಾಗಬೇಕು. ಸತ್ಯುಗದಲ್ಲಂತೂ ಉಳಿದೆಲ್ಲ ಇಷ್ಟು ಧರ್ಮ ಇರುವುದಿಲ್ಲ. ಅವರಂತೂ ಬರುವುದೇ ನಂತರದಲ್ಲಿ. ಮೊದಲಂತೂ ಸ್ವರ್ಗದಲ್ಲಿ ಬಹಳ ಕಡಿಮೆ ಮನುಷ್ಯರಿರುತ್ತಾರೆ. ಈಗ ಸ್ವರ್ಗನೋ ಅಥವಾ ನರಕನೋ ಎಂದು ನೀವು ಇದರ ಬಗ್ಗೆ ಬಹಳ ಚೆನ್ನಾಗಿ ತಿಳಿಸಲು ಸಾಧ್ಯವಿದೆ. ಯಾರೇ ಬಂದರೂ ಅವರಿಗೆ ತಿಳಿಸುತ್ತೀರಿ. ದೊಡ್ಡ ದೊಡ್ಡ ಚಿತ್ರವಿರಲಿ. ಹೇಗೆ ಪಾಂಡವರ ಅತ್ಯಂತ ದೊಡ್ಡ ಪ್ರತಿಮೆಯನ್ನು ಮಾಡುತ್ತಾರೆ. ನೀವು ಸಹ ಪಾಂಡವರಾಗಿದ್ದೀರಲ್ಲವೇ?
ಶಿವಬಾಬಾ ಅಂತೂ ಸಂಗಮದಲ್ಲಿ ಓದಿಸುತ್ತಾರೆ. ಆ ಶ್ರೀಕೃಷ್ಣ ಸತ್ಯುಗದ ಮೊದಲ ರಾಜಕುಮಾರನಾಗಿದ್ದಾರೆ. ನೀವು ತಿಳಿಸುತ್ತಾ ತಿಳಿಸುತ್ತಾ ತನ್ನ ರಾಜ್ಯವನ್ನು ಸ್ಥಾಪನೆ ಮಾಡಿಕೊಳ್ಳುತ್ತೀರಿ. ಕೆಲವರು ಓದುತ್ತಾ ಓದುತ್ತಾ ಬಿಟ್ಟು ಬಿಡುತ್ತಾರೆ. ಶಾಲೆಯಲ್ಲಿಯೂ ಕೆಲವರು ಓದಲು ಸಾಧ್ಯವಿಲ್ಲ ಎಂದರೆ ವಿದ್ಯೆಯನ್ನು ಬಿಟ್ಟು ಬಿಡುತ್ತಾರೆ. ಇಲ್ಲಿಯೂ ಸಹ ಅನೇಕರಿದ್ದಾರೆ, ಅವರು ವಿದ್ಯೆಯನ್ನು ಬಿಟ್ಟು ಬಿಟ್ಟಿದ್ದಾರೆ. ನಂತರ ಅವರು ಸ್ವರ್ಗದಲ್ಲಿ ಬರುವುದಿಲ್ಲವೇನೋ? ನಾನು ವಿಶ್ವದ ಮಾಲೀಕ. ನನ್ನಿಂದ ಕೆಲವರು ಎರಡು ಅಕ್ಷರವನ್ನು ಕೇಳಿದರೂ ಸಹ ಸ್ವರ್ಗದಲ್ಲಿ ಖಂಡಿತ ಬರುತ್ತಾರೆ. ಮುಂದೆ ಸಾಗುತ್ತಾ ಸಾಕಷ್ಟು ಮಂದಿ ಕೇಳುತ್ತಾರೆ. ಈ ಪೂರ್ಣ ರಾಜಧಾನಿ ಕಲ್ಪದ ಮೊದಲಿನಂತೆ ಸ್ಥಾಪನೆಯಾಗುತ್ತಿದೆ. ಮಕ್ಕಳು ತಿಳಿಯುತ್ತಾರೆ, ನಾವು ಅನೇಕ ಬಾರಿ ರಾಜ್ಯವನ್ನು ಪಡೆದಿದ್ದೇವೆ, ಅನಂತರ ಕಳೆದುಕೊಂಡಿದ್ದೇವೆ. ವಜ್ರದಂತಿದ್ದೆವು, ನಂತರ ಕವಡೆಯಂತಾಗಿದ್ದೇವೆ. ಭಾರತ ವಜ್ರದಂತಿತ್ತು, ಈಗ ಪುನಃ ಏನಾಗಿ ಹೋಗಿದೆ? ಭಾರತವಂತೂ ಅದೇ ಆಗಿದೆ ಅಲ್ಲವೇ? ಈ ಸಂಗಮ ಯುಗಕ್ಕೆ ಪುರುಷೋತ್ತಮ ಯುಗ ಎಂದು ಕರೆಯಲಾಗುತ್ತದೆ. ಉತ್ತಮಾತಿ ಉತ್ತಮ ಪುರುಷನು ಇದ್ದಾರೆ, ಉಳಿದವರೆಲ್ಲರೂ ಕನಿಷ್ಠರಾಗಿದ್ದಾರೆ. ಯಾರು ಪೂಜ್ಯರಾಗಿದ್ದರೋ ಅವರೇ ನಂತರ ಪೂಜಾರಿಯಾಗಿದ್ದಾರೆ. ಎಂಬತ್ನಾಲ್ಕು ಜನ್ಮ ತೆಗೆದುಕೊಳ್ಳುತ್ತಾರೆ. ಆ ಶರೀರನೂ ಸಮಾಪ್ತಿಯಾಯಿತು, ಆತ್ಮನೂ ತಮೋಪ್ರಧಾನ ಆಯಿತು. ಸತೋಪ್ರಧಾನ ಆಗಿದ್ದಾಗ ಪೂಜಿಸುವುದೇ ಇಲ್ಲ, ಚೈತನ್ಯದಲ್ಲಿದ್ದಾರೆ. ಈಗ ನೀವು ಶಿವಬಾಬರವರನ್ನು ಚೈತನ್ಯದಲ್ಲಿ ನೆನಪು ಮಾಡುತ್ತೀರಿ. ಅನಂತರ ಪೂಜಾರಿಯಾಗುತ್ತೀರೆಂದರೆ ಕಲ್ಲನ್ನು ಪೂಜಿಸುತ್ತೀರಿ. ಈಗ ಬಾಬಾ ಚೈತನ್ಯ ಆಗಿದ್ದಾರಲ್ಲವೇ? ನಂತರ ಅವರದ್ದೇ ಕಲ್ಲಿನ ಮೂರ್ತಿಯನ್ನು ಮಾಡಿ ಪೂಜಿಸುತ್ತಿರುತ್ತಾರೆ. ರಾವಣ ರಾಜ್ಯದಲ್ಲಿ ಭಕ್ತಿ ಶುರು ಆಗುತ್ತದೆ. ಆತ್ಮಗಳು ಅವರೇ ಆಗಿದ್ದಾರೆ. ಭಿನ್ನ ಭಿನ್ನ ಶರೀರವನ್ನು ಧಾರಣೆ ಮಾಡುತ್ತಾ ಬಂದಿದ್ದಾರೆ. ಕೆಳಗೆ ಬೀಳುವುದರಿಂದ ಭಕ್ತಿ ಶುರುವಾಗುತ್ತದೆ. ಬಾಬಾ ನಂತರ ಬಂದು ಜ್ಞಾನ ಕೊಡುತ್ತಾರೆ. ಆಗ ಹಗಲು ಶುರುವಾಗುತ್ತದೆ. ಬ್ರಾಹ್ಮಣರೇ ದೇವತೆ ಆಗುತ್ತಾರೆ. ಈಗಂತೂ ದೇವತೆ ಎಂದು ಕರೆಯಲಾಗುವುದಿಲ್ಲ. ಬ್ರಹ್ಮನಂತೂ ಸತ್ಯುಗದಲ್ಲಿ ಇರುವುದಿಲ್ಲ. ಇಲ್ಲಿ ಬ್ರಹ್ಮ ತಪಸ್ಸು ಮಾಡುತ್ತಿದ್ದಾರೆ, ಮನುಷ್ಯನಾಗಿದ್ದಾರಲ್ಲವೇ? ಶಿವಬಾಬನಿಗೆ ಶಿವ ಎಂದೇ ಹೇಳಲಾಗುತ್ತದೆ. ಇವರಲ್ಲಿದ್ದಾಗಲೂ ಶಿವಬಾಬಾ ಎನ್ನುತ್ತಾರೆ. ಬೇರೆ ಯಾವುದೇ ಹೆಸರನ್ನಿಡಲಾಗುವುದಿಲ್ಲ. ಇವರಲ್ಲಿ ಶಿವಬಾಬಾ ಬರುತ್ತಾರೆ. ಅವರು ಜ್ಞಾನದ ಸಾಗರನಾಗಿದ್ದಾರೆ. ಈ ಬ್ರಹ್ಮನ ತನುವಿನ ಮೂಲಕ ಜ್ಞಾನ ಕೊಡುತ್ತಾರೆ.
ಅಂದ ಮೇಲೆ ಚಿತ್ರ ಇತ್ಯಾದಿಯು ಬಹಳ ತಿಳುವಳಿಕೆಯಿಂದ ಮಾಡಬೇಕು. ಇದರಲ್ಲಿ ಬರವಣಿಗೆಯೇ ಕೆಲಸಕ್ಕೆ ಬರುತ್ತದೆ. ಪತಿತ ಪಾವನ ನೀರಿನ ಸಾಗರನೋ ಅಥವಾ ನೀರಿನ ನದಿಗಳೋ? ಅವರು ಜ್ಞಾನಸಾಗರ ಮತ್ತು ಅವರಿಂದ ಹೊರಟಿರುವ ಜ್ಞಾನಗಂಗೆಯರು ಬ್ರಹ್ಮಕುಮಾರ ಕುಮಾರಿಯರಾಗಿದ್ದಾರೆ. ಇವರಿಗಷ್ಟೇ ತಂದೆ ಜ್ಞಾನ ಕೊಡುತ್ತಾರೆ. ತಂದೆಯ ಮೂಲಕ ಯಾರು ಬ್ರಾಹ್ಮಣರಾಗುತ್ತಾರೆಯೋ ಅವರೇ ನಂತರ ದೇವತೆ ಆಗುತ್ತಾರೆ. ವಿರಾಟ ರೂಪದ ಚಿತ್ರ ಬಹಳ ದೊಡ್ಡದಾಗಿ ತೋರಿಸಬೇಕು. ಇದು ಮುಖ್ಯ ಚಿತ್ರ ಆಗಿದೆ. ಬಾಬಾ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೀವು ತನ್ನದನ್ನು ಸಿವಿಲ್ ಬುದ್ಧಿ ಮಾಡಿಕೊಳ್ಳಬೇಕು. ಇವರಲ್ಲಿ ಅಪವಿತ್ರ ದೃಷ್ಟಿ ಬಂದಿತೆಂದು ಬಾಬಾ ನೋಡಿದಾಗ ಇವರು ನಡೆಯಲು ಸಾಧ್ಯವಿಲ್ಲ ಎಂದು ತಿಳಿಯುತ್ತಾರೆ. ನೀವಾತ್ಮ ಈಗ ತ್ರಿಕಾಲದರ್ಶಿಯಾಗುತ್ತೀರಿ. ಇದನ್ನು ಯಾರೋ ವಿರಳರು ತಿಳಿಯುತ್ತಾರೆ. ಬಹಳ ದಡ್ಡರಿದ್ದಾರೆ, ತಂದೆಗೆ ವಿಚ್ಛೇದನ ಕೊಟ್ಟು ಬಿಡುತ್ತಾರೆ. ಇದನ್ನಂತೂ ಮಕ್ಕಳು ತಿಳಿಯುತ್ತಾರೆ. ರಾಜಧಾನಿ ಸ್ಥಾಪನೆ ಆಗುತ್ತಿದೆ, ಅದರಲ್ಲಿ ಎಲ್ಲರೂ ಬೇಕು. ಕೊನೆಯಲ್ಲಿ ಎಲ್ಲ ಸಾಕ್ಷಾತ್ಕಾರವಾಗುತ್ತದೆ. ಫಸ್ಟ್ ಕ್ಲಾಸ್ ದಾಸದಾಸಿಯರು ಆಗುತ್ತಾರೆ. ಫಸ್ಟ್ ಕ್ಲಾಸ್ ದಾಸಿ ಕೃಷ್ಣನ ಪಾಲನೆ ಮಾಡುತ್ತಾರೆ. ಪಾತ್ರೆ ತೊಳೆಯುವವರು, ಊಟ ಮಾಡಿಸುವವರು, ಸ್ವಚ್ಛತೆ ಮಾಡುವವರು ಎಲ್ಲರೂ ಇರುತ್ತಾರೆ. ಇಲ್ಲಿಂದಲೇ ತಯಾರಾಗುತ್ತಾರೆ. ಫಸ್ಟ್ ನಂಬರ್ನವರು ಖಂಡಿತ ಒಳ್ಳೆಯ ಪದವಿಯನ್ನು ಪಡೆಯುತ್ತಾರೆ. ಅದು ಅನುಭೂತಿಗೆ ಬರುತ್ತದೆ. ಇವರು ಬಹಳ ಚೆನ್ನಾಗಿ ಮುರಳಿ ನುಡಿಸುತ್ತಾರೆ, ಆದರೆ ಯೋಗ ಕಡಿಮೆ ಇದೆ ಎಂದು ಬಾಬಾರವರಿಗೆ ಮಕ್ಕಳಿಂದ ಅನುಭೂತಿಯಾಗುತ್ತದೆ. ಕೆಲವು ಸ್ತ್ರೀ ಪುರುಷನಿಗಿಂತಲೂ ತೀಕ್ಷ್ಣವಾಗಿ ಹೋಗುತ್ತಾರೆ. ಬಾಬಾ ಮತ್ತೊಂದು ಚಕ್ರ ಸರಿ ಇಲ್ಲ ಎಂದು ಒಬ್ಬರು ಜ್ಞಾನದಲ್ಲಿದ್ದರೆ ಹೇಳುತ್ತಾರೆ. ಒಬ್ಬರು ಮತ್ತೊಬ್ಬರಿಗೆ ಎಚ್ಚರಿಸಬೇಕು. ಪ್ರವೃತ್ತಿ ಮಾರ್ಗ ಆಗಿದೆ ಅಲ್ಲವೇ? ಜೋಡಿ ಒಂದೇ ರೀತಿಯಾಗಿರಬೇಕು. ತನ್ನ ಸಮಾನ ಮಾಡಿಕೊಳ್ಳಬೇಕು. ಕೊನೆಯಲ್ಲಿ ನೀವು ಈ ಜಗತ್ತನ್ನೇ ಮರೆತು ಹೋಗುತ್ತೀರಿ. ನಾವು ಹಂಸ ಆಗಿದ್ದೇವೆ, ಇವರು ಕೊಕ್ಕರೆಯಾಗಿದ್ದಾರೆ ಎಂದು ತಿಳಿಯುತ್ತಾರಲ್ಲವೇ? ಕೆಲವರಲ್ಲಿ ಯಾವುದೋ ಅವಗುಣ, ಕೆಲವರಲ್ಲಿ ಮತ್ಯಾವುದೋ ಎಳೆದಾಟ ನಡೆಯುತ್ತದೆ. ಶ್ರಮ ಬಹಳ ಇದೆ. ಇರುವುದು ಬಹಳ ಸಹಜ. ಕ್ಷಣದಲ್ಲಿ ಜೀವನ್ಮುಕ್ತಿ. ಕವಡೆ ಖರ್ಚು ಇಲ್ಲದೆ ಶ್ರೇಷ್ಠಾತಿಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿದೆ. ಬಡವರ್ಯಾರಿದ್ದಾರೆ ಅವರು ಒಳ್ಳೆಯ ಸರ್ವಿಸ್ ಮಾಡುತ್ತಿರುತ್ತಾರೆ. ಯಾರ್ಯಾರು ಖಾಲಿ ಕೈಯಲ್ಲಿ ಬಂದಿದ್ದಾರೆ ಎಂಬುದಂತೂ ಗೊತ್ತಿದೆ ಅಲ್ಲವೇ? ಬಹಳಷ್ಟು ತರುತ್ತಿದ್ದವರು ಇಂದು ಇಲ್ಲ.
ಮತ್ತು ಬಡವರು ಬಹಳ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಒಂದು. ಜ್ಞಾನ ಖಡ್ಗದಲ್ಲಿ ನೆನಪಿನ ಅರಿತ ತುಂಬಲು ಕರ್ಮ ಮಾಡುತ್ತಾ ಅಂತರ್ಮುಖಿಯಾಗಿ ನಾನು ಆತ್ಮನಾಗಿದ್ದೇನೆ ಎಂಬ ಅಭ್ಯಾಸ ಮಾಡಬೇಕು. ನಾನಾತ್ಮನಿಗೆ ತಂದೆಯ ಆಜ್ಞೆ ಸಿಕ್ಕಿದೆ, ನಿರಂತರ ನನ್ನನ್ನು ನೆನಪು ಮಾಡಿ. ಒಬ್ಬ ತಂದೆಯೊಂದಿಗೆ ಸತ್ಯ ಪ್ರೀತಿಯನ್ನಿಟ್ಟುಕೊಳ್ಳಿ. ದೇಹ ಮತ್ತು ದೇಹದ ಸಂಬಂಧಿಗಳಿಂದ ಮೋಹವನ್ನು ತೆಗೆದುಬಿಡಿ. ಎರಡು. ಪ್ರವೃತ್ತಿಯಲ್ಲಿರುತ್ತಾ ಒಬ್ಬರು ಮತ್ತೊಬ್ಬರಿಗೆ ಅಂಶಹಾಗಿ ಶ್ರೇಷ್ಠ ಪದವಿಯನ್ನು ತೆಗೆದುಕೊಳ್ಳಬೇಕೆಂಬ ಎಚ್ಚರಿಕೆ ಕೊಡಿ. ಕ್ರೋಧದ ಅಂಶವನ್ನು ತೆಗೆದು ಬಿಡಬೇಕು. ತನ್ನದನ್ನು ಸಿವಿಲ್ ಬುದ್ಧಿ ಮಾಡಿಕೊಳ್ಳಬೇಕು. ವರದಾನ: ಸಾಕ್ಷಿಯಾಗಿ ಕರ್ಮೇಂದ್ರಿಯಗಳಿಂದ ಕರ್ಮ ಮಾಡಿಸುವಂತಹ ಕರ್ತಾರತನದ ಬಾಣದಿಂದ ಮುಕ್ತ ಅಶರೀರಿಯಾಗಿರಿ. ಸಾಕ್ಷಿಯಾಗಿ ಕರ್ಮೇಂದ್ರಿಯಗಳಿಂದ ಕರ್ಮ ಮಾಡಿಸುವಂತಹ ಕರ್ತಾರತನದ ಬಾಣದಿಂದ ಮುಕ್ತ ಅಶರೀರಿಯಾಗಿರಿ. ಬೇಕೆಂದಾಗ ಶರೀರದಲ್ಲಿ ಬನ್ನಿ ಹಾಗೂ ಬೇಕೆಂದಾಗ ಅಶರೀರಿಯಾಗಿ ಬಿಡಿ. ಯಾವುದಾದರೂ ಕರ್ಮವನ್ನು ಮಾಡಬೇಕೆಂದರೆ ಕರ್ಮೇಂದ್ರಿಯಗಳ ಆಧಾರ ತೆಗೆದುಕೊಳ್ಳಿ. ಆದರೆ ಆಧಾರ ತೆಗೆದುಕೊಳ್ಳುವಂಥವನು ನಾನಾತ್ಮನಾಗಿದ್ದೇನೆ ಎಂಬುದನ್ನು ಮರೆಯಬೇಡಿ. ಮಾಡುವವನಲ್ಲ, ಮಾಡಿಸುವವನಾಗಿದ್ದೇನೆ. ಹೇಗೆ ಅನ್ಯರಿಂದ ಕೆಲಸ ಮಾಡಿಸುತ್ತೀರೆಂದರೆ ಆ ಸಮಯ ತನ್ನನ್ನು ಬೇರೆ ಎಂದು ತಿಳಿಯುತ್ತೀರಿ. ಅದೇ ರೀತಿ ಸಾಕ್ಷಿಯಾಗಿ ಕರ್ಮೇಂದ್ರಿಯಗಳಿಂದ ಕರ್ಮ ಮಾಡಿಸಿ. ಆಗ ಕರ್ತಾರತನದ ಬಾಣದಿಂದ ಮುಕ್ತ ಅಶರೀರಿಯಾಗುತ್ತೀರಿ. ಕರ್ಮದ ಮಧ್ಯ ಮಧ್ಯದಲ್ಲಿ ಒಂದೆರಡು ನಿಮಿಷ ಅಶರೀರಿ ಆಗುವ ಅಭ್ಯಾಸ ಮಾಡಿ. ಆಗ ಅಂತಿಮದ ಸಮಯದಲ್ಲಿ ಬಹಳ ಸಹಯೋಗ ಸಿಗುತ್ತದೆ. ಸ್ಲೋಗನ್: ವಿಶ್ವರಾಜಕುಮಾರನಾಗಬೇಕೆಂದರೆ ವಿಶ್ವಕ್ಕೆ ಸಕಾಶ್ ಕೊಡುವವರಾಗಿ. ವಿಶ್ವರಾಜಕುಮಾರನಾಗಬೇಕೆಂದರೆ ವಿಶ್ವಕ್ಕೆ ಸಕಾಶ್ ಕೊಡುವವರಾಗಿ.
ಓಂ ಶಾಂತಿ.